ನಮಸ್ತೆ ವೀಕ್ಷಕರೇ, Raitha Pragathi ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಮಂಜುನಾಥ್. ಇಡೀ ಭಾರತದಲ್ಲಿ ಕೃಷಿ ಅನ್ನುವಂತಹದ್ದು ಒಂದು ದೇಶದ ಆರ್ಥಿಕತೆಯಲ್ಲಿ ಬಹುಮುಖ್ಯವಾದಂತಹ ಪಾತ್ರವನ್ನು ವಹಿಸುತ್ತೆ. ಇದರ ನಿಟ್ಟಿನಲ್ಲಿ ನೋಡೋದಾದರೆ ರೇಷ್ಮೆ ಕೃಷಿ ಅನ್ನುವಂಥದ್ದು ಕೂಡ ರೈತರಿಗೆ ಹೆಚ್ಚಿನ ಲಾಭವನ್ನು ತಂದುಕೊಡುವಂತಹ ಕೃಷಿಯಾಗಿರ್ತಕ್ಕಂಥದ್ದು. ಹೀಗಾಗಿ ಇದನ್ನು ಮತ್ತಷ್ಟು ಉನ್ನತೀಕರಿಸಬೇಕು ಅಥವಾ ರೈತರಿಗೆ ಸಾಕಷ್ಟು ಬೆಂಬಲವಾಗಿ ಕೊಡಬೇಕು ಅಂತೇಳಿ ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಸಾಕಷ್ಟು ಅನುದಾನಗಳನ್ನು, ಸಹಾಯಧನವನ್ನು ಕೂಡ ಕೊಡ್ತಾ ಬರ್ತಾ ಇರುವಂತಹದ್ದು, ಹಲವಾರು ಸೌಲಭ್ಯಗಳನ್ನು ಒದಗಿಸ್ತಾ ಬರ್ತಾ ಇರುವಂತಹದ್ದು. ಇದನ್ನು ಬಳಕೆ ಮಾಡಿಕೊಂಡು ಸಾಕಷ್ಟು ಜನ ರೈತರು ಕೂಡ ಪ್ರಗತಿಯ ಪಥದತ್ತ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಇನ್ನೂ ಕೂಡ ಸಾಕಷ್ಟು ಜನ ಹಳೆಯ ಪದ್ಧತಿಗಳನ್ನು ಅನುಸರಿಸ್ತಾ ಇರುವಂತಹದ್ದು, ಇವರಿಗೆ ಒಂದಿಷ್ಟು ಮಾರ್ಗದರ್ಶನವನ್ನು ನೀಡ್ತಾ ಬರ್ತಾ ಇರುವಂತಹದ್ದು, ಸರ್ಕಾರದಿಂದ ಬರುವಂತಹ ಸೌಲಭ್ಯಗಳನ್ನು ಯಶಸ್ವಿಯಾಗಿ ತಲುಪಿಸುವಂತಹ ಕೆಲಸ ಮಾಡ್ತಿರುವಂತಹದ್ದು ರೇಷ್ಮೆ ಇಲಾಖೆ. ಈ ಒಂದು ವಿಶೇಷವಾದ ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ, Raitha Pragathi ನೇರ ಪ್ರಸಾರ ಕಾರ್ಯಕ್ರಮದಲ್ಲಿ ಈ ಒಂದು ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಂತೆ, ಕೃಷಿಗೆ ಸಂಬಂಧಪಟ್ಟಂತೆ ಸಾಕಷ್ಟು ಮಾಹಿತಿಗಳನ್ನು ನಿಮ್ಮ ಮುಂದೆ ಹಂಚಿಕೊಳ್ತೇವೆ. ನೀವು ಕೂಡ ಕರೆ ಮಾಡ್ಬೋದು, ಮಾತನಾಡಬಹುದು. ಈ ಒಂದು ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂತೆ, ರೇಷ್ಮೆ ಇಲಾಖೆ ಒಂದು ಸಂಬಂಧಪಟ್ಟಂತೆ ಏನಾದರೂ ಮಾಹಿತಿಗಳಿದ್ರೆ, ಅನುಮಾನಗಳಿದ್ರೆ ಕರೆ ಮಾಡ್ಬೋದು, ಮಾತನಾಡ್ಬೋದು ಅಂತ ಹೇಳ್ತಾ ಮತ್ತೊಮ್ಮೆ ಈ ಒಂದು ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಒಂದು Raitha Pragathi ಕಾರ್ಯಕ್ರಮದಲ್ಲಿ ರೇಷ್ಮೆ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ YK ಬಾಲಕೃಷ್ಣಪ್ಪನವರು ನಮ್ಮ ಜೊತೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈ ಒಂದು ರೇಷ್ಮೆ ಇಲಾಖೆ ಅನ್ನುವಂತಹದ್ದು ಯಾವ ರೀತಿಯಾಗಿ ಕೆಲಸ ಮಾಡುತ್ತೆ? ರೈತರಿಂದ ನಿಮ್ಮ ಸಂಪರ್ಕ ಇರ್ಬೋದು, ಸರ್ಕಾರದಿಂದ ನಿಮ್ಮ ಸಂಪರ್ಕ ಇರ್ಬೋದು, ಯಾವ ರೀತಿಯಾದಂತಹ ಒಂದು ಪ್ರಮುಖವಾದಂತಹ ಪಾತ್ರವನ್ನು ವಹಿಸುತ್ತೆ ಅಂತ?
ಎಲ್ರಿಗೂ ನಮಸ್ಕಾರ. ರೇಷ್ಮೆ ಇಲಾಖೆ ಸುಮಾರು 1904ನೇ ಇಸ್ವಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ, ಅಂದಿನ ಮೈಸೂರು ರಾಜ್ಯದಲ್ಲಿ ರೇಷ್ಮೆ ಇಲಾಖೆ ಅಂತಲೇ ನಮ್ಮ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮತ್ತು ಮಹಾನ್ ಅವತ್ತಿನ ಕಾಲಘಟ್ಟದಲ್ಲಿ ತೀರ್ಮಾನ ಮಾಡಿ ಕೃಷಿ ಮತ್ತು ತೋಟಗಾರಿಕೆಯಷ್ಟೇ ಮಹತ್ತರವಾದ ಒಂದು ಇಲಾಖೆ, ಅತ್ಯಂತ ಕೃಷಿ ಗ್ರಾಮೀಣ ಯುವಕರಿಗೆ ಉದ್ಯೋಗ ಕೊಟ್ಕೊಂಡು ಒಂದು ಸಣ್ಣ ಉಪಕಸಬಾಗಿ ಅನ್ನೋದಕ್ಕಿಂತ ಬಹುಮುಖ್ಯವಾಗಿ ಒಂದು ಕೈಗಾರಿಕೆ, ಒಂದು ಗುಡಿ ಕೈಗಾರಿಕೆಯಿಂದ ಪ್ರಾರಂಭ ಮಾಡಿ ಇವತ್ತು ಭಾಳ ಬೃಹತ್ ಮಟ್ಟದಲ್ಲಿ ರೇಷ್ಮೆ ಇಲಾಖೆ ಬೆಳೆದು ಇವತ್ತು ಕರ್ನಾಟಕ ರಾಜ್ಯದ ಮತ್ತು ಭಾರತದ ಆರ್ಥಿಕ ವ್ಯವಸ್ಥೆಯಲ್ಲಿ ಭಾಳ ಮುಖ್ಯವಾದ ಪಾತ್ರ ವಹಿಸ್ತಾ ಇದೆ. ಇದಕ್ಕೆ ಮೊಟ್ಟ ಮೊದಲಾಗಿ ನಾವು ಅವತ್ತಿನ ಕಾಲದ ಒಡೆಯರು, ವಿಶ್ವೇಶ್ವರಯ್ಯನವರು, JN Tata ಈ ಥರ ದೊಡ್ಡ ದೊಡ್ಡ ಮಹನೀಯರ ಕೊಡುಗೆ ನಾವು ಸ್ಮರಿಸಲೇಬೇಕಾದಂಥ ವಿಚಾರ. ಇವತ್ತು ಕರ್ನಾಟಕದಲ್ಲಿ, ಭಾರತದಲ್ಲಿ ರೇಷ್ಮೆ ಕೃಷಿ ಅಂದರೆ, ರೇಷ್ಮೆ ಅಂದರೆ ಕರ್ನಾಟಕ, ಭಾರತದ ಕೃಷಿ ರೇಷ್ಮೆ ಅಂದರೆ ಕರ್ನಾಟಕ ಅಂತ ಒಂದು ಹೆಗ್ಗಳಿಕೆ ಇರೋಂಥದ್ದು. ಮತ್ತು ಇಡೀ ದೇಶದಲ್ಲಿ ರೇಷ್ಮೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನದಲ್ಲಿರೋದು ಕರ್ನಾಟಕ ರಾಜ್ಯ.
ಈ ಒಂದು ರೇಷ್ಮೆ ಇಲಾಖೆಗೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ರೇಷ್ಮೆ ಇಲಾಖೆ ಸರ್ಕಾರದಿಂದ ಬರ್ತಕ್ಕಂಥ ಸೌಲಭ್ಯಗಳಿರ್ಬೋದು ಅಥವಾ ರೈತರ ನಡುವೆ ಏನೆಲ್ಲ ಸಲಹೆಗಳನ್ನು ಸೂಚನೆಗಳನ್ನು ಕೊಡ್ತಾ ಬಂದಿದೆ ಅಂತ?
ಸರ್, ಅವತ್ತಿನ ಕಾಲದಿಂದಲೂ ಕೂಡ ರೇಷ್ಮೆ ಇಲಾಖೆ ಭಾಳಷ್ಟು ರೈತ ಪರ ಚಟುವಟಿಕೆ. ಯಾಕೆಂದರೆ ರೈತ ಪರ ಮತ್ತು ರೈತರ ಒಡನಾಡಿ ಇಲಾಖೆಯಾಗಿ ಬಹುಶಃ ನಾನು ಒಬ್ಬ ಅಧಿಕಾರಿಯಾಗಿ ಹೇಳೋದಕ್ಕಿಂತ ಒಬ್ಬ ರೈತನ ಮಗನಾಗಿ ಅಥವಾ ಒಬ್ಬ ಕೃಷಿಕರ ಭೇಟಿ ಮಾಡಿ ತಾವು ಕೇಳಿದ್ರೆ ಗೊತ್ತಾಗುತ್ತೆ, ಯಾವ ಕೃಷಿ ಚಟುವಟಿಕೆಯಲ್ಲಿ ಅತಿ ಹೆಚ್ಚು ನಿರಂತರ ಸಂಪರ್ಕದಲ್ಲಿರುವ ಇಲಾಖೆ ಅಂತಂದರೆ ಬಹುಶಃ ರೇಷ್ಮೆ ಇಲಾಖೆ ಅಂತ ಹೇಳಿದರೆ ತಪ್ಪಾಗಲಾರ್ದೇನೋ.
ಹ್ಮ್ ಹ್ಮ್
ಯಾಕೆ ಅಂತಂದರೆ ಅದಕ್ಕೆ ಅದರದೇ ಆದ ಕಾರಣ ಇದೆ. ರೇಷ್ಮೆ ಅಂದರೆ ರೇಷ್ಮೆ ಹಿಪ್ಪನೇಳೆ ಗಿಡ, ರೇಷ್ಮೆ ಸೊಪ್ಪು ಏನಿದೆ, ರೇಷ್ಮೆ ಹುಳು ತಿನ್ನುವ ಒಂದೇ ಒಂದು ಆಹಾರ ಅಂದರೆ ಹಿಪ್ಪನೇಳೆ ಸೊಪ್ಪು. ಆ ಹಿಪ್ಪನೇಳೆ ಸೊಪ್ಪನ್ನು ಒಂದು ಸಾರಿ ಗಿಡನ ನಾಟಿ ಮಾಡಿದರೆ ಇದು ಬಹುವಾರ್ಷಿಕ ಬೆಳೆ ಅಂತ ಕರಿತೀವಿ. ಕನಿಷ್ಠ 10-15 ವರ್ಷದವರೆಗೂ ಅದೇ ಕಡ್ಡಿ ತೋಟನ ಇಟ್ಕೊಂಡು ಹುಳು ಸಾಕಾಣಿಕೆ ಮಾಡ್ಕೊಂಡು ವರ್ಷದಲ್ಲಿ 5ರಿಂದ 6 ಬೆಳೆ ತಕೊಂಡು ರೈತರು ಆರ್ಥಿಕವಾಗಿ ಸದೃಢ ಆಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ಭಾಳಷ್ಟು ತಳಿಗಳು ಬದಲಾವಣೆ ಆಗಿದ್ದಾವೆ. ಆದರೆ ಒಂದು ಸಾರಿ ನಾಟಿ ಮಾಡಿದ್ರೆ ಇದು ಕನಿಷ್ಠ 10-15 ವರ್ಷ ರೇಷ್ಮೆ ಕೃಷಿನ ಅವಲಂಬಿಸ್ಬೋದು. ಅದರಿಂದ ರೈತರು ಬಹುವಾರ್ಷಿಕ ಬೆಳೆ ಆದ್ದರಿಂದ ನಮ್ಮ ಮತ್ತು ರೈತರ ಸಂಬಂಧ ಭಾಳ ನಿರಂತರವಾಗಿರುತ್ತೆ. ಯಾಕಂದರೆ ವರ್ಷಕ್ಕೆ 5 ಬೆಳೆ ಮಾಡೋದ್ರಿಂದ ಅವರು ಗಿಡ ನಾಟಿ ಮಾಡಬೇಕಾದ್ರೆ ಯಾವ ತಳಿ ಮಾಡಬೇಕು, ಯಾವ ಅಂತರದಲ್ಲಿ ಮಾಡಬೇಕು, ಆ ಮಾಡಿದ ಎಷ್ಟು ದಿನಕ್ಕೆ ಯಾವ ಗೊಬ್ಬರ ಕೊಡಬೇಕು, ಯಾವಾಗ ನೀರು ಹಾಯಿಸ್ಬೇಕು, ಮತ್ತು ಯಾವ ಗೊಬ್ಬರಗಳ ಕೊಡಬೇಕಾಗುತ್ತೆ, ಫರ್ಟಿಲೈಸರ್ ಅಂದರೆ ನಮ್ಮ ರಸಗೊಬ್ಬರಗಳ ಯಾವ್ದು ಕೊಡಬೇಕು, ಆ ಮಣ್ಣಿನ ಭೂಮಿಗೆ ಸೂಕ್ತವಾದ ಯಾವ ಗೊಬ್ಬರಗಳು ಕೊಡಬೇಕು, ಮತ್ತು ಎಷ್ಟು ದಿನಕ್ಕೆ ಮೊದಲು ಒಂದು 2-3 ಬೆಳೆ ಅವರ ಕಡ್ಡಿ ಕಟಾವು ಮಾಡೋದು, ಆ ಸೊಪ್ಪು ನಿರ್ವಹಣೆಗೆ ಇನ್ನೇನೇನು ಏನು ಕೀಟನಾಶಕಗಳು ಅಥವಾ ಸೋಂಕು ನಿವಾರಕಗಳು ಬೇಕಾಗ್ತೈತೆ ಬಳಕೆ ಮಾಡೋ ಅಂಥದ್ದು.
ಹ್ಮ್ ಹ್ಮ್ ಹ್ಮ್
ಆ ನಂತರ ಹುಳು ಸಾಕಾಣಿಕೆಯಲ್ಲಿ ನಾವು ಅತ್ಯಂತ ವೈಜ್ಞಾನಿಕವಾಗಿ ಹುಳು ಸಾಕಾಣಿಕೆ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಅದಕ್ಕೆ ನಾವು ಒಂದು ಬೆಳೆ ಅಂದರೆ ಕನಿಷ್ಠ 1 ಸಾರಿ, 2 ಬಾರಿ, 5 ಬಾರಿ, 10 ಬಾರಿ ಕೂಡ ಫೀಲ್ಡ್ ವಿಸ್ತರಣಾ ಸಿಬ್ಬಂದಿಯವರು ಆ ಕುಟುಂಬ ಮತ್ತು ರೈತನ ಮನೆಗೆ ಅವ್ರ ತೋಟಕ್ಕೆ ಭೇಟಿ ನೀಡೋ ಅಂಥ ಅವಕಾಶಗಳು ಹೆಚ್ಚಿರೋದ್ರಿಂದ ಇವತ್ತು ಅಷ್ಟು ನಾನು ಹೇಳ್ದಷ್ಟು ಬಾರಿ ಭೇಟಿ ಮಾಡೋಕ್ಕಾಗದಿದ್ರು ಪರೋಕ್ಷವಾಗಿ ನಾವು ಪ್ರಗತಿಪರ ಅಕ್ಕಪಕ್ಕದ ರೈತರು ಮತ್ತು ಇಲಾಖೆ ಅಧಿಕಾರಿಗಳ ಸಂಪರ್ಕ ಮಾಡಿ ನಾವು ಮಾಹಿತಿ ಒದಗಿಸ್ತೀವಿ. ಸೊ ವರ್ಷಕ್ಕೆ 5 ಬೆಳೆ ಮಾಡೋದ್ರಿಂದ ಕನಿಷ್ಠ 5, 10, 15, ಈಗ 2-3ನೇ ತಲೆಮಾರು ಒಂದು ಕುಟುಂಬದ ಸದಸ್ಯರು ಇವತ್ತು ರೇಷ್ಮೆ ಕೃಷಿ ಮುಂದುವರಿಸ್ತವ್ರೆ.
ಹ್ಮ್ ಹ್ಮ್ ಹ್ಮ್
ಅದರಿಂದ ನಮ್ಮ ಅವರ ಒಡನಾಟ ಅತಿ ಹೆಚ್ಚು ಇರ್ತದೆ. ಇದು ಬಹುವಾರ್ಷಿಕ ಬೆಳೆ ಅಂತ ನಾನು ಹೇಳಿದ್ದು. ಅದು ಭಾಳ ವಿಶೇಷತೆ ಇದು. ನಮ್ಮ ಮತ್ತು ರೇಷ್ಮೆ ಇಲಾಖೆ ಅಧಿಕಾರಿಗಳು ಮತ್ತು ರೈತ ನಮ್ಮ ರೇಷ್ಮೆ ಬೆಳೆಗಾರರು ಅಂದರೆ ಒಂಥರ ಅವಿನಾಭಾವ ಸಂಬಂಧ ಅಂತ ಹೇಳ್ಬೋದು.
ಸರ್, ನೀವು ಮಾತನಾಡಬೇಕಾದ್ರೂ ಕೂಡ ಪ್ರಸ್ತಾಪ ಮಾಡಿದ್ರೆ ಹಿಪ್ಪುನೇರಳೆ ಅಥವಾ ಉಪನೇರಳೆ ಗಿಡಗಳನ್ನು ಆಹಾರವಾಗಿ ಬಳಸುವಂತಹದ್ದು ಅಂತೇಳಿ ಆ ಹುಳುಗಳಿಗೆ, ಈ ವಿಚಾರದ ಬಗ್ಗೆ ಮಾತನಾಡೋದಾದ್ರೆ ಆ ಒಂದು ಸಸ್ಯಗಳನ್ನೇ ಮಾತ್ರ ಬಳಸುವಂತಹದ್ದು ಅಥವಾ ಬೇರೆ ಸಸ್ಯಗಳನ್ನು ಬಳಕೆ ಮಾಡೋದ್ರ ಬಗ್ಗೆ ಸಂಶೋಧನೆ ನಡೆದಿದೆಯಾ, ಬಳಕೆ ಮಾಡೋದಕ್ಕೆ ಬರುತ್ತಾ, ಯಾಕೆ ಅದನ್ನೇ ಸೊಪ್ಪನ್ನು ಬಳಸಬೇಕು ಅಂತೇಳಿ?
ಈಗ ಹೇಗೆ ಅಂದರೆ ಮನುಷ್ಯ ಹೇಗೂ ಗೊತ್ತಿಲ್ಲ, ಆದರೆ ರೇಷ್ಮೆ ಹುಳ ಇವತ್ತಿನವರೆಗೂ ಏಕ ಏನು ಸಸ್ಯಾಹಾರಿ ಮತ್ತು ಪ್ಯೂರ್ ಏನು ಅದು ನಮ್ಮ ಹಿಪ್ಪನೇಳೆ ಸೊಪ್ಪು ಅಲ್ದಲೇ ಬೇರೆ ಸೊಪ್ಪನ್ನ ಜಾತಿ, ಬೇರೆ ಜಾತಿಯ ಸೊಪ್ಪು, ಗಿಡ ಮರದ ಯಾವುದೇ ಸೊಪ್ಪನ್ನ ತಿನ್ನೋ ಅಂಥ ಹುಳ ಅಲ್ಲ ಇವತ್ತು.
ಹ್ಮ್ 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 ಹ್ಮ್
ಇನ್ಸೆಕ್ಟ್ ಕ್ಲಾಸಿಫಿಕೇಷನು ಅದು ಕೀಟ ಏನು ಅಂತ ಕರಿತೀವಿ, ಆ ಜಾತಿಗೆ ಸೇರಿದ್ದು. ಬಟ್ ಇದು ರೇಷ್ಮೆ ಹುಳ ಹಿಪ್ಪನೇಳೆ ಸೊಪ್ಪನ್ನು ಮಾತ್ರ, ಅದರಲ್ಲಿ ವೆರೈಟೀಸ್ ಇದೆ, ಬೇರೆ ಬೇರೆ ತಳಿಗಳಿದೆ.
ಹ್ಮ್ ಹ್ಮ್
ನಮ್ಮ ಲೋಕಲ್ ಇದೆ, ಹೌದು, ಮೋರಸ್ ಆಲ್ಬಾ ಅನ್ನೋ ಒಂದು ವೆರೈಟಿ, ಅದು ಹಿಪ್ಪನೇಳೆ ಇದು ಇಂಗ್ಲೀಷಲ್ಲಿ ಕರೆಯೋದು.
ನೇರಳೆಲ್ಲ ಕೂಡ ಬೇರೆ ಬೇರೆ ತಳಿಗಳು. ಹಾ ಹಾ ಸೊಪ್ಪಿನಲ್ಲಿ. ಹ್ಮ್ ಹ್ಮ್
ಅದರಲ್ಲಿ ತಳಿಗಳು ನೂರಾರು ಜಾತಿ ತಳಿಗಳಿದೆ. ಬಟ್ ಅದನ್ನು ಒಟ್ಟಾರೆ ಕರೆಯೋದು ಮಲ್ಬೆರಿ ಅಂತ ಇಂಗ್ಲೀಷಲ್ಲಿ ಕರಿತೀವಿ, ಕನ್ನಡದಲ್ಲಿ ಹಿಪ್ಪನೇಳೆ ಸೊಪ್ಪು ಅಂತ ಕರಿತೀವಿ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಇವತ್ತು ಹೆಚ್ಚು ಪ್ರಚಲಿತ ಇರೋದು ಭಾರತದಲ್ಲಿ V1, victory 1 ಅಂತ ತಳಿ ಕ್ಷೇತ್ರ ಮಟ್ಟದಲ್ಲಿ ಹೆಚ್ಚು ನಾವು ಏನು ಪರಿಚಯ ಆಗಿ ಇವತ್ತು ಬೆಳೆಗಾರರು ಅದನ್ನು ಉಪಯೋಗ ಮಾಡ್ತವ್ರೆ.
ಹ್ಮ್ ಹ್ಮ್
ಯಾಕೆಂದರೆ ಈ ಹಿಂದೆ ಈಗ ನಾನು ಈಗಾಗಲೇ ಮೈಸೂರು ರಾಜರು ರೇಷ್ಮೆ ಭಾರತ ಕರ್ನಾಟಕಕ್ಕೆ ತಗೊಂಬಂದಾಗ ಇದ್ದಿದ್ದು ಲೋಕಲ್ ಅಂತ, ಮೈಸೂರು ಲೋಕಲ್ ತಳಿ ಅಂತ ಭಾಳ ಸಣ್ಣ ಸಣ್ಣ ಎಲೆಗಳಿತ್ತು.
ಹ್ಮ್
ಅದು ಒಂದು ಎಕರೆಗೆ ನಾವು ಭಾಳ ಕಡಿಮೆ ಇಳುವರಿ ಬರ್ತಿತ್ತು. ಆವಾಗ ದಿನಕ್ಕೆ 5ರಿಂದ 8 ಬಾರಿ ನಾವು ಹುಳಕ್ಕೆ ಆ ಸೊಪ್ಪನ್ನ ಎಲೆ ಬಿಡಿಸಿ ಹಾಕ್ಬೇಕಾಗಿತ್ತು. ಅದರಲ್ಲಿ ಹೆಚ್ಚು ನೀರು ಹಿಡ್ದಿಟ್ಕೊಳ್ಳೋಂಥ ಶಕ್ತಿ ಇರಲಿಲ್ಲ ಆ ತಳಿಗೆ.
ಹ್ಮ್ ಹ್ಮ್ ಹ್ಮ್
ಕಾಲಕ್ರಮೇಣ ಅಲ್ಲಿ ಮೈಸೂರು ಲೋಕಲ್ ಆಯಿತು. ಆಮೇಲೆ M5 ಅಥವಾ K2 Kanva 2 ಅಂತ ಒಂದು ತಳಿ ಬಂತು, ಅದರಿಂದ ಸುಧಾರಿತ. ಆಮೇಲೆ S36, S54 ಅಂತ ತಳಿಗಳು ಬಂದು, ಆ ನಂತರ ಈಗ ಕಳೆದ 20 ವರ್ಷದಿಂದ V1 ಅಂತ ಸಾರಿ ವಿಕ್ಟ್ರಿ 1 ಅನ್ನೋ ಅಂಥ ತಳಿ ಅತಿ ಹೆಚ್ಚು ಪ್ರಚಲಿತವಾಗಿ ಇವತ್ತು ಫೀಲ್ಡಲ್ಲಿ ಕ್ಷೇತ್ರ ಮಟ್ಟದಲ್ಲಿ ನೋಡ್ತಾ ಇದ್ದೀವಿ.
ಹ್ಮ್
100ಕ್ಕೆ 99.9 ಭಾಗ ಎಲ್ಲ ರೈತರು ಈ V1 ಬೆಳೀತಾವ್ರೆ.
ಹ್ಮ್ ಹ್ಮ್
ಆಮೇಲೆ ಒಳ್ಳೆ ಇಳುವರಿ ಕೊಟ್ಟು ಇಡೀ ದಕ್ಷಿಣ ಭಾರತದ ಎಲ್ಲ ಮಣ್ಣಿನ ಭೂಮಿಗೆ ಏನು ಈ ವಾತಾವರಣಕ್ಕೆ ಒಗ್ಗಿದೆ ಈಗಾಗಲೇ.
ಹ್ಮ್ ಹ್ಮ್ ಹ್ಮ್
ಒಗ್ಕೊಂಡು ಈಗ ರೇಷ್ಮೆ ಬೆಳೆಗಾರರು ಒಳ್ಳೆ ಬೆಳೆ ಮಾಡ್ತಾಯಿದ್ದಾರೆ, ಒಳ್ಳೆ ಇಳುವರಿ ಕೂಡ ಬರ್ತಾ ಇದೆ.
ಸರ್, ರೇಷ್ಮೆ ತಳಿಗಳ ಬಗ್ಗೆ ಮಾತನಾಡೋದಾದರೆ ದೇಶೀಯ ತಳಿಗಳು ಅಥವಾ ವಿದೇಶಿ ತಳಿಗಳು, ಬೇರೆ ತಳಿಗಳನ್ನು ಇಲ್ಲಿ ಯಾವ ರೀತಿಯಾಗಿ ಅಡಾಪ್ಟ್ ಮಾಡ್ಕೊಂಡಿದ್ದಾರೆ, ನೀವು ಸಜೆಸ್ಟ್ ಮಾಡೋದಾದ್ರೆ ಯಾವ ತಳಿ ಉತ್ತಮ ಅಂತ ಅನ್ಸುತ್ತೆ ನಮ್ಮ ತುಮಕೂರು ಜಿಲ್ಲೆಯ ಹವಾಮಾನಕ್ಕೆ ಗಮನಿಸೋದಾದ್ರೆ?
ಈಗ ತಮಗೆ ಗೊತ್ತಿಲ್ಲ, ನಮ್ಮ ರೇಷ್ಮೆ ಕೃಷಿಕರಿಗೆ ಭಾಳ ಜನಕ್ಕೆ ಗೊತ್ತಿರೋಂಥದ್ದು ಏನಪ್ಪ ಅಂತಂದರೆ, ನಮ್ಮಲ್ಲಿ ಇವತ್ತು ಈ ಹಿಂದೆ ಇದ್ದಂಥದ್ದು ಮಲ್ಟಿವೋಲ್ಟೈನ್ ಅಂತ ಹುಳು ಸೊಪ್ಪು, ಇದರಲ್ಲಿ ಬೇರೆ ವೆರೈಟೀಸ್ ಜಾತಿಗಳಿದ್ದಂಗೆ ತಳಿಗಳಿದ್ದಂಗೆ ರೇಷ್ಮೆ ಹುಳು ರೇಷ್ಮೆ ಗೂಡಿನಲ್ಲೂ ಕೂಡ ಹಳದಿ ಗೂಡು ನಾವೇನು ಕುಣಿಗಲ್ಲು ಮತ್ತು ಮಾಗಡಿ ತಾಲೂಕು, ಹೆಬ್ಬೂರು ಹೋಬಳಿ, ತುಮಕೂರು ತಾಲೂಕಿನಲ್ಲಿ ಶುದ್ಧ ಮೈಸೂರು ತಳಿ ಅಂತ ಅದು ನಾಟಿ ಬಿತ್ತನೆಗೆ ಬೆಳೀತಾ ಇದ್ದಂಥದ್ದು.
ಹ್ಮ್ ಹ್ಮ್
ಅದನ್ನು ತಗೊಂಡು ಅದಕ್ಕೆ ಗಂಡು ಇದಾಗಿ ಒಂದು ಬೈವೋಲ್ಟೈನ್ ಅಂತ ದ್ವಿತಳಿ ಅಂತ ಕರಿತೀವಿ, white cocoons, KA, NB7, NB18 ಮತ್ತು NB4D2 ಅಂತ ದ್ವಿತಳಿ ತಳಿ ಶುದ್ಧ ತಳಿನ ಬಿತ್ತನೆ ಗೂಡು ಬೆಳೆದು ಅದು ಗಂಡು ತಳಿ. ಅದು ಮೂಲತಃ ಅದು ಹೊರದೇಶದಿಂದ ತಂದು ನಮ್ಮ ದೇಶದಲ್ಲೇ ಬ್ರೀಡ್ ಮಾಡಿ 78-80ನೇ ಇಸ್ವಿನಲ್ಲಿ ಅದು ಅಭಿವೃದ್ಧಿಪಡಿಸಿದಂಥದ್ದು. ಈ ಶುದ್ಧ ಮೈಸೂರು ತಳಿ ಹೆಣ್ಣು ಮತ್ತು NB4D2 ನ ಗಂಡನ ಕ್ರಾಸ್ ಮಾಡಿ ಬರ್ತಿದ್ದು ಮಿಶ್ರ ತಳಿ.
ಹ್ಮ್ ಹ್ಮ್
ಆ ಮಿಶ್ರ ತಳಿನೇ 100ಕ್ಕೆ 100 ಭಾಗ ನಮ್ಮ ಕರ್ನಾಟಕದಲ್ಲಿ ಅಥವಾ ದಕ್ಷಿಣ ಭಾರತದಲ್ಲಿ ಗೂಡು ಬೆಳೀತಿದ್ದಿತ್ತು. ಆ ಗೂಡಿನ ಇಳುವರಿ ಕೇವಲ 100 ಮಟ್ಟಕ್ಕೆ 30ರಿಂದ 35, 40 ಕೆ ಜಿಗಿಂತೂ ಜಾಸ್ತಿ ಇರಲಿಲ್ಲ. ಕಾಲಕ್ರಮೇಣ ಅದು 60-70 ಕೆ ಜಿ ಬಂತು, ಮೊಟ್ಟೆ ಸಂಖ್ಯೆ ಇಳುವರಿ ಬಂದು. ಆದರೆ ಆ ಗೂಡಿನಿಂದ ಬಂದಂಥ ಮಿಶ್ರತಳಿ ಗೂಡಿಂದ ಬಂದಂಥ ದಾರ ಚರಕ ಮತ್ತು ಕಾಟೇಜ್ ಮೆಷಿನ್ ಅಂತ ಒಂದು ಸುಧಾರಿತ ನೂಲು ಬಿಚ್ಚಾಣಿಕೆ ಯಂತ್ರಗಳಲ್ಲಿ ಬಳಸಿ ನಾವು ದಾರ ತೆಗಿತೀವಿ. ಆ ದಾರ ನಮ್ಮ ಓನ್ಲಿ ಕೈಮಗ್ಗದಲ್ಲಿ ರೇಷ್ಮೆ ವಸ್ತ್ರನ ಅಥವಾ ರೇಷ್ಮೆ ಸೀರೆ ನೇಯ್ಲಿಕ್ಕೆ ಮಾತ್ರ ಸಾಧ್ಯ ಆಗ್ತಿತ್ತು.
ಹ್ಮ್ ಹ್ಮ್
ಅಂತಾರಾಷ್ಟ್ರೀಯ ಏನು ಚೀನಾ ರೇಷ್ಮೆ, ಜಪಾನ್ ರೇಷ್ಮೆ ಬತ್ತೈತೆ, ರೇಷ್ಮೆ ದರ ಬಿದ್ದೋಗೈತೆ ಅಂತ ನಾವು 3, 4, 5 ವರ್ಷಕ್ಕೊಮ್ಮೆ ಈ ಕೂಗುನ ನಾವು ಕ್ಷೇತ್ರ ಮಟ್ಟದಲ್ಲಿ ಕಾಣ್ತಾ ಇದ್ವಿ. ಈಗ ಅದಕ್ಕೆ ಪರ್ಯಾಯವಾಗಿ ಬೈವೋಲ್ಟೈನ್ ಅಂತ ಕಳಿನೇ ಜಪಾನವ್ರು ಬಂದು ಇಂಡಿಯಾದಲ್ಲಿ ಮೈಸೂರಲ್ಲಿ ಇದ್ದು 5 ವರ್ಷ ಸಂಶೋಧನೆ ಮಾಡಿ ಇವತ್ತು CSR ಅಥವಾ ಡಬಲ್ ಹೈಬ್ರಿಡ್ ಅಂತ ತಳಿಗಳ ಕರ್ನಾಟಕಕ್ಕೆ, ದಕ್ಷಿಣ ಭಾರತಕ್ಕೆ ಕೊಟ್ಟು ಇವತ್ತು ಇಡೀ ಭಾರತದಲ್ಲಿ ಚೀನಾ ಜಪಾನ್ಗಿಂತೂ ಉತ್ಕೃಷ್ಟವಾದ ಕಚ್ಚಾ ರೇಷ್ಮೆ ತೆಗೆಯೋಕ್ಕೆ ಬೇಕಾದಂಥ ಬೈವೋಲ್ಟೈನ್ ಗೂಡು ಉತ್ಪಾದನೆ ಮಾಡ್ತಾ ಇದ್ದೀವಿ. ಇದರ ಯಶಸ್ಸು ಇನ್ನು ಹಿಂದೆ ನಾವು ವಿಶ್ವ ಬ್ಯಾಂಕ್ ನೆರವಿನಲ್ಲಿ 1980ರಿಂದ 85ರಲ್ಲಿ ಅಷ್ಟು ಯಶಸ್ವಿಯಾಗಿರಲಿಲ್ಲ. ಅವತ್ತು ತಳಿ ತಾಂತ್ರಿಕತೆ ಇಷ್ಟಿರಲಿಲ್ಲ. ಆನಂತರ 91, 92ರಿಂದ 95, 96ರವರೆಗೂ ವಿಶ್ವ ಬ್ಯಾಂಕ್ ನೆರವು ಎರಡನೇ ಹಂತದ ಬಂತು. ಆವಾಗಲೂ ಕೂಡ ಹೆಚ್ಚು ನಾವು ಈ ಬೈವೋಲ್ಟೈನ್ ತಳಿ ಅಭಿವೃದ್ಧಿ ನಮ್ಮ ನಿರೀಕ್ಷಿತ ಇದಾಗಲಿಲ್ಲ. ಆದರೆ ಜೈಕಾ ಮೊದಲನೇ ಹಂತ ಮೈಸೂರು ಕೇಂದ್ರ ರೇಷ್ಮೆ ಮಂಡಳಿನಲ್ಲಿ ಸಂಶೋಧನೆ ಮಾಡಿ ಜಪಾನ್ ವಿಜ್ಞಾನಿಗಳು ಅದನ್ನೆಲ್ಲ ತಳಿನ ಮತ್ತು ತಾಂತ್ರಿಕತೆ ಕಂಡು ನಂತರನ 1996-97ರಿಂದ 2001-2ರವರೆಗೂ 5 ವರ್ಷ ಪ್ರಯೋಗ ಮಾಡಿದ್ರು. 10 ಪ್ಲೇಸಲ್ಲಿ, 8 ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಜಿಲ್ಲೆ ಶಿರಾ ಮತ್ತು ತುರುವೇಕೆರೆ ತಾಲೂಕಿನಲ್ಲಿ ಆ ಎಕ್ಸ್ಪೆರಿಮೆಂಟಲ್ ಆಯ್ದ ಬೆಳೆಗಾರರಿಗೆ ಆ ತಳಿಗಳು ಕೊಟ್ಟು ಜಪಾನ್ನರು, ಕೇಂದ್ರ ರೇಷ್ಮೆ ಮಂಡಳಿ ವಿಜ್ಞಾನಿಗಳು ಮತ್ತು ರಾಜ್ಯ ಸರ್ಕಾರದ ಎಲ್ಲ ಕ್ಷೇತ್ರ ಮಟ್ಟದ ಅಧಿಕಾರಿಗಳಿಂದ ಮೊನ್ನೆ ನಮ್ಮ ಇಲಾಖೆ ಆಯುಕ್ತರವರೆಗೂ ಪ್ರತಿಯೊಂದು ಹೆಜ್ಜೆನಲ್ಲೂ ಫಾಲೋಅಪ್ ಮಾಡಿ ಆ ಪ್ರಯೋಗನ ನಾವು ಆ ತಳಿಗಳನ್ನ ಪ್ರಯೋಗ ಇದನ್ನು ಮಾಡಲಾಗಿ ಮತ್ತು ಶಿರಾ ತುರುವೇಕೆರೆ ತಾಲೂಕು ಆ 5 ವರ್ಷದ ಪ್ರಾಜೆಕ್ಟಲ್ಲಿ ಪ್ರಥಮ ಮತ್ತು ದ್ವಿತೀಯ ಸ್ಥಾನ ಪಡೆದು ಬೇರೆ ಕೋಲಾರ, ಚಿತ್ರದುರ್ಗ, ಮಂಡ್ಯ, ಮಳವಳ್ಳಿ, ಅಂದರೆ ಮಳವಳ್ಳಿ ತಾಲೂಕಿನ ಹಲಗೂರು, ಅಲ್ಸಳ್ಳಿ ಹೋಬಳಿ, ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ಕಸ್ಬಾ ಹೋಬಳಿ, JN ಕೋಟೆ, ಮತ್ತು ಶ್ರೀರಂಗಪಟ್ಟಣ ತಾಲೂಕು, ಆಂಧ್ರದ ಕುಪ್ಪಮ್ಮು, ಈರೋಡಿನ ಗೋಬಿಚೆಟ್ಟಿಪಾಳ್ಯಮ್ಮು ತಮಿಳುನಾಡು, ಇಷ್ಟು ಕೇಂದ್ರಗಳಲ್ಲಿ ಪ್ರಯೋಗ ಮಾಡಿ ಯಶಸ್ವಿ ಆಗಲಿ ಇಡೀ ಕ್ಷೇತ್ರ ಮಟ್ಟದಲ್ಲಿ ಇವತ್ತು ಜಪಾನು, ಚೈನಾ ದೇಶಕ್ಕಿಂತ ಒಳ್ಳೆ ಗೂಡನ್ನ ಇಂಡಿಯಾದ ಭಾರತದ ರೈತರು ಬೆಳಿಬೋದು ಅಂತ ಸಾಕ್ಷೀಕರಿಸಿದ್ವಿ.
ಹ್ಮ್ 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 ಹ್ಮ್
ಇದು ತುರುವೇಕೆರೆಯಲ್ಲಿ ಮತ್ತು ಶಿರಾ ತಾಲೂಕಲ್ಲಿ ಹೆಚ್ಚು ಚೆನ್ನಾಗಿ ಪರಿಚಯ ಆಗಿ ಸಕ್ಸಸ್ ಆಗಿದ್ದರಿಂದ ಇವತ್ತು ಇಡೀ ದಕ್ಷಿಣ ಭಾರತದಲ್ಲಿ 3ನೇ ಹಂತ ಅಂತ ತಗೊಂಡು ಆ ನಂತರ ಕೇಂದ್ರ ಮತ್ತು ರಾಜ್ಯ ಸರ್ಕಾರ ಜಪಾನವ್ರ ಪ್ರಾಜೆಕ್ಟ್ ಮುಗಿದಾದ್ಮೇಲೆ ಹೆಚ್ಚು ಡೆವಲಪ್ಮೆಂಟ್ ಆಗಿ ಇವತ್ತು ಕರ್ನಾಟಕದಲ್ಲಿ ಬಯೋಟೈನ್ ಗೂಡು ಉತ್ಪಾದನೆ ನಲ್ಲೂ ಕೂಡ ಮೊದಲನೇ ಸ್ಥಾನದಲ್ಲಿ ನಾವಿದ್ದೀವಿ. ಅದರಲ್ಲಿ ವಿಶೇಷವಾಗಿ ಹೇಳಬೇಕು ಅಂದರೆ ಇಡೀ ರಾಜ್ಯದಲ್ಲಿ ಪ್ರತಿ ವರ್ಷ 80,000ದಿಂದ 83,000 ಮೆಟ್ರಿಕ್ ಟನ್ ಗೂಡು ಉತ್ಪಾದನೆ ಮಾಡ್ತಾಯಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಆ 80,000ದಿಂದ 83,000 ಮೆಟ್ರಿಕ್ ಟನ್ನಲ್ಲಿ ಕೇವಲ ಒಂದಾನೊಂದು ಕಾಲದಲ್ಲಿ ಕೇವಲ 4-5% ಒಟ್ಟು ಬಯೋಟೈನ್ ಗೂಡು ಉತ್ಪಾದನೆ ಮಾಡ್ತಾಯಿದ್ವಿ. ಇವತ್ತು 21%ರಿಂದ 22% ರಾಜ್ಯದಲ್ಲಿ ನಾವು ಒಟ್ಟು ಬೆಳೀತಾ ಇರೋ ಗೂಡಲ್ಲಿ ಬಯೋಟೈನ್ ಇದೆ. ಅದನ್ನು ಅದೇ ರೀತಿ ಲೆಕ್ಕ ಹಾಕೊಂಡಾಗ ತುಮಕೂರು ಜಿಲ್ಲೆಯಲ್ಲಿ ಒಟ್ಟು ಗೂಡು ನಾವು ಉತ್ಪಾದನೆ 3,500 3,600 ಮೆಟ್ರಿಕ್ ಟನ್ ಗುರಿ ನಾವು ಹಾಕ್ಕೊಂಡಿದ್ದೀವಿ. 65%ರಿಂದ 68% ಒಟ್ಟು ಬಯೋಟೈನ್ ಬೆಳೀತಾ ಇದ್ದೀವಿ.
ಹ್ಮ್ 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 ಹ್ಮ್
ಅಂದರೆ ನಮ್ಮ ಜಿಲ್ಲೆಯಲ್ಲಿ ಒಟ್ಟು 11,000 ಜನ ರೇಷ್ಮೆ ಬೆಳೆಗಾರರಿದ್ದಾರೆ. 11,100, 120 ಜನ ಬರ್ತಾರೆ, ಅದು ಮೈಸೂರು ತಳಿ ಕುಣಿಗಲ್ಲರು ಸೇರಿ.
ಹ್ಮ್ ಹ್ಮ್
ಅದರಲ್ಲಿ ಒಟ್ಟು ಇವತ್ತು ನಾವು 6,850 ಹೆಕ್ಟೇರ್ ರೇಷ್ಮೆ ಸುಮಾರು ರೇಷ್ಮೆ ನಾವು ಬೆಳೆ ಮಾಡ್ತಾ ಇದ್ದಾರೆ ನಮ್ಮ ರೈತರು. ಇದರಲ್ಲಿ ಒಟ್ಟು ಗೂಡು ಉತ್ಪಾದನೆಯಲ್ಲಿ 68% ಪ್ರತಿಶತ ಬಯೋಲ್ಟೈನ್ ಗೂಡನ್ನ ನಮ್ಮ ರೈತರು ವರ್ಷ ಪೂರ್ತಿ ಬೆಳೀತಾ ಇದ್ದಾರೆ. ವಿಶೇಷವಾಗಿ ಇವತ್ತು ಶಿರಾ ತಾಲೂಕಲ್ಲಿ ಅತಿ ಹೆಚ್ಚು ಉತ್ಪಾದನೆ ಬಯೋಟೈನ್ ಆಗ್ತಾಯಿದೆ, ಪಾವಗಡದಲ್ಲಿ ಆಗ್ತಾಯಿದೆ, ಮಧುಗಿರಿನಲ್ಲಿ ಆಗ್ತಾಯಿದೆ. ಈಗ ಮಧುಗಿರಿ ಸ್ವಲ್ಪ CB ಇದೆ, ಆದರೂ ಚೆನ್ನಾಗಿ ಆಗ್ತಾಯಿದೆ. ಕೊರಟಗೆರೆ, ತುಮಕೂರು, ಇನ್ನು ಈ ಭಾಗದ ಏನು ತಿಪಟೂರು, ತುರುವೇಕೆರೆ, ಚಿಕ್ಕನ ಅಲ್ಲಿ ಪೂರ್ತಿ ಗುಬ್ಬಿ, ಅಲ್ಲಿ ಬಯೋಲ್ಟೈನ ಬೆಳೀತಾ ಇದ್ದಾರೆ. ಸೊ ಹೀಗಾಗಿ ಇಡೀ ರಾಜ್ಯದ ಒಟ್ಟು ಗೂಡು ಬಯೋಲ್ಟೈನ್ ಉತ್ಪಾದನೆಯಲ್ಲಿ, ಗೂಡುನ ಅದರಲ್ಲೇ ಬಯೋಲ್ಟೈನ್ ಉತ್ಪಾದನೆಯಲ್ಲಿ ಬಹುಪಾಲು ಈ ವರ್ಷ ನಾವು ಪ್ರಥಮ ಸ್ಥಾನ ಇದ್ದೀವಿ ಅಂತ ಹೇಳ್ಬೋದು.
ಹ್ಮ್ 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 ಸರ್, ಮತ್ತಷ್ಟು ಮಾತನಾಡಿಸ್ತೇನೆ ಸರ್, ಒಂದು ಚಿಕ್ಕ ವಿರಾಮ ತೆಗೆದುಕೊಳ್ತೇನೆ.
ಹಾಗಾಗಿ
ಎಸ್ ವೀಕ್ಷಕರೇ, ರೇಷ್ಮೆ ಕೃಷಿಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಮಾಹಿತಿಗಳನ್ನು ನಿಮಗೆ ಹಂಚಿಕೊಡುವಂತಹ Raitha Pragathi ವಿಶೇಷ ಕಾರ್ಯಕ್ರಮದಲ್ಲಿ ಒಂದಿಷ್ಟು ಚಿಕ್ಕ ವಿರಾಮ.